아, 시작하나? 애들나올 Thank you ನಾನ್ ತುಂಬಾ ಡೀಸೆಂಟ್ ಆಗಿ ಹೇಳಿದೆ ನಿಜವಾದ ಖುಷಿಯಾಗಿ ನಿಜ ಡೀಸೆಂಟ್ ಆಗಿ ಹೇಳಿದೆ ತುಂಬಾ ಸುಂದರವಾಗಿ ಗಂಡು ನವಿಲ್ ತರ ಕಾಣ್ತಾ ಇದ್ಯಾ ಅಂತ ಹೇಳ್ದೆ

ಎಲ್ಲ ನನ್ನ ಫ್ರೆಂಡ್ಸು ತರಮ್ಮ ಶೃತಿಮಾ ಅನು ಆ್ಯಂಡ್ ಎಮ್ ಸೊ ಎಕ್ಸೈಟೆಡ್ ಟು ಟ್ರಾವೆಲ್ ಟು ದುಬೈ ಅಗೇನ್ ಆಫ್ ಕೋರ್ಸ್ ಪೀಟರ್ ಕಂಗ್ರ್ಯಾಚುಲೇಷನ್ಸ್ ಆಲ್ಮೋಸ್ಟ್ ಒಂದು ಒಂದು ಮೂರು ನಾಲ್ಕು ವರ್ಷ ಪೀಟರ್ ನನ್ನ ಚೆನ್ನಾಗಿ ಗೊತ್ತು ಆ್ಯಂಡ್ ಯಾವಾಗ ನಾವು ದುಬೈ ಹೋಗಿದಾಗ ತುಂಬ ಕೇರ್ ತೊಗೊಳ್ತಾರೆ ಅದು ತುಂಬ ಆಗುತ್ತೆ ಯಾಕಂದರೆ ಸಾಧನವಾಗಿ ನಮಗೆ ಫಾರೆನಲ್ಲಿ ಯಾವುದೋ ಕಾರ್ಯಕ್ರಮಕ್ಕೆ ಕಡ್ದಾಗ ನಾವು ಸ್ವಲ್ಪ ಭಯ ಪಡ್ತೀವಿ ಹೆಂಗೋ ಇರುತ್ತೆ ಆರ್ಗನೈಸೇಷನ್ ಬಿಕಾಸ್ ಇಲ್ಲಿ ನಮಗೆ ಎಲ್ಲರೂ ಗೊತ್ತಿರೋರು ನಾವು ಫಂಕ್ಷನ್ ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀವಿ ಅಲ್ಲಿ ಹೋಟೆಲ್ ಇರುತ್ತೆ ಆಮೇಲೆ ಫಂಕ್ಷನ್ ಹೇಗಿರುತ್ತೆ ಅದೆಲ್ಲ ಒಂದು ಕನ್ಸರ್ನ್ ಇರುತ್ತೆ ಯಾವಾಗ ಆ್ಯಸ್ ಆರ್ಟಿಸ್ಟ್ ಬಟ್ ಡೆಫಿನೆಟ್ಲಿ ತುಂಬ ಕೇರ್ ತಗೊಂಡ್ರು ನಾನು ಆಲ್ಮೋಸ್ಟ್ ಒಂದು ಟೂ ತ್ರೀ ಟೈಮ್ಸ್ ದುಬೈ ಹೋಗಿದಾಗ ಐ ಥಿಂಕ್ ಕಪಲ್ ಆಫ್ ಮನ್ಸು ಒಂದು ಕೆಂಪೇಗೌಡ ಉತ್ಸವಕ್ಕೆ ಹೋಗಿದ್ವಿ ಅವಾಗ ಸಂಜಯ್ ಗೌಡ್ರು ಅವರಿದ್ರು ಶರವಣ ಅವರಿದ್ರು ಸೊ ತುಂಬಾ ಖುಷಿ ಆಗ್ತಿದೆ ದಟ್ ನೀವು ಈ ತರ ನ ಸಪೋರ್ಟ್ ಮಾಡ್ತಾ ಇದ್ದೀರಾ ಸರ್ ನೀವು ತುಂಬ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತೀರಾ ಹಾಗೆ ನಮ್ಮೆಲ್ಲರಿಗೆ ಒಂದು ಒಳ್ಳೆ ಮಾದರಿ ಹಾಗೆ ಸಂಜಯ್ ಗೌಡ್ರು ಅವರು ಕೂಡ ಅವ್ರ ಬಗ್ಗೆನೂ ಹೇಳಬೇಕು ಪ್ರತಿಯೊಂದು ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಈ ತರ ಬೆಂಬಲ ಬೇಕು ಮಾಡಲ್ ಸಪೋರ್ಟ್ ಯಾವುದೋ ಒಂದು ರೀತಿ ಬೆಂಬಲ ಇದ್ರೇನೆ ಸಾಧ್ಯ ಆಗುತ್ತೆ ಆ್ಯಂಡ್ ಇದು ಒಂದು ತುಂಬಾ ಒಂದು ಒಳ್ಳೆ ಇನಿಷಿಯೇಟಿವ್ நான் ஃபெமினிஸ்ட் அந்த ஹேர்த்தா இல்லை இன் காரணம் நமக்கு பிகாஸ் ண்டீரோ பிரதான இண்டஸ்ட்ரி அந்த நம்ம ஹேபோது நாம் தான் ஹுஷி படுத்துவீங்க நம்ம ஹீரோலி பட் ஆகே நீங்கள் ஹீரோயின் குட்ஸி இது வந்து ஹீரோயின் பரீ யூனோ வித் ஃபீமேல்ஸ் ஆண்ட் இவன் டெக்னிஷியன்ஸ் ஆகி மீடியாதவராகி எல்லா விமென் இட் கொண்டு வந்து ஆய் மாதிரி துணி ஃபுஷியாக நன்கு எஸ்பெஷலி ஆண்ட் இத்தர ஏன்னோ ಜಾಸ್ತಿ ಆಗಲಿ ಅಂತ ನಾನು ಆಶಿಸ್ತೀನಿ ಅಂಡ್ ನನಗೆ ಇವಾಗ ಕೂತ್ಕೊಂಡು ಅನಿಸ್ತು ನಮ್ಗೆ ಒಂದು ಸ್ಯಾಂಡಲ್ವುಡ್ ವೆಮಿನ್ಸ್ ಅಂಗ ನಾವು ಮಾಡಬೇಕು ಅಲ್ವಾ ಐ ಥಿಂಕ್ ವಿ ಒನ್ ಇನ್ ಸ್ಯಾಂಡಲ್ವುಡ್ ಬಿಕಾಸ್ ನಾನು ಆಗಲಿ ಅನೋಗೆ ಹೇಳ್ತಿದೆ ಬ್ಯಾಕ್ ಇನ್ ದ ದೇ ನಾವು ಯುನೋ ಬಿಫೋರ್ ದ ಕ್ಯಾರಮ್ಯಾನ್ ನಾವೆಲ್ಲರೂ ಯುನೋ ಸೇರ್ ಫೋನ್ ಶೂಟಿಂಗ್ ನಂತರ ಊಟ ಮಾಡ್ತಿದ್ವಿ ಬ್ರೇಕ್ ಟೈಮ್ ಅಲ್ಲಿ ಕ್ರಿಕೆಟ್ ಆಡ್ತಿದ್ವಿ ಏನೋ ಒಂದು ಗೆಟ್ ಟುಗೆದರ್ ಇತ್ತು ಇವಾಗ ಎಲ್ಲರೂ ಐಸೋಲೇಟ್ ಆಗ್ಬಿಟ್ಟಿದೀವಿ ನಾವು ನಮ್ ಕ್ಯಾರವ್ಯಾನ್ ನಮ್ ಫೋನ್ಗಳಲ್ಲಿ ಗಳಲ್ಲಿ ಸೊ ಈ ತರ ಏನೋ ನಾವು ಒಂದು ಒಂದು ಗೆಟ್ ಒಂದು ಫ್ಯಾಮಿಲಿ ಒಂದು ವಾತಾವರಣ ಬೇಕಂದ್ರೆ ವಿ ಶುಡ್ ಡೂ ಥಿಂಗ್ಸ್ ಲೈಕ್ ದಿಸ್ ಆ್ಯಂಡ್ ಐಮ್ ಲುಕಿಂಗ್ ಫಾರ್ವರ್ಡ್ ಟು ಮೀಟಿಂಗ್ ಆಲ್ ದ ಗರ್ಲ್ಸ್ ಆರ್ ಕಮಿಂಗ್ ಟು ಪ್ಲೇ ಆ್ಯಂಡ್ ತುಂಬ ಖುಷಿ ಆಗ್ತಿದೆ ಲೈಕ್ ನೀವೆಲ್ಲರೂ ಬಂದಿದ್ದೀರಾ ಇವತ್ತು ಆ್ಯಂಡ್ ರಿಯಲಿ ಎಕ್ಸೈಟೆಡ್ ಥ್ಯಾಂಕ್ ಯು ಪೀಟರ್ ಫಾರ್ ದಿಸ್ ಆಪರ್ಚುನಿಟಿ ಆ್ಯಂಡ್ ಎವ್ರಿ ಪ್ರೆಸೆಂಟ್ ಇಯರ್ ಥ್ಯಾಂಕ್ ಯು ಸೋ ಮಚ್ ಗಾಡ್ ಬ್ಲೆಸ್ ಯು ಥ್ಯಾಂಕ್ ಯು ಮ್ಯಾಮ್ ಆ್ಯಕ್ಚುಲಿ ನಾನು ನಿಮಗೂ ಅದೇ ಪ್ರಶ್ನೆ ಕೇಳ್ತೀನಿ ಅಪ್ಪಿ ತಪ್ಪಿ ನೀವೇನು ಆಡಲೇಬೇಕು ಅನ್ನೋದಾದ್ರೆ

ರಾಜ್ಕುಮಾರ್ ಅವರಂತ ಮೇರು ಪರ್ವತವನ್ನ ನಿಜವಾಗ್ಲು ಆಡಿದಂತ ಏಕೈಕ ಮಹಿಳೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅಂದ್ರೆ ಅದು ಪಾರ್ವತಮ್ಮ ರಾಜ್ಕುಮಾರ್ ತಾಯಿಯ ಹೆಸರಿನಿಂದ ಹಿಡಿದು ಎಲ್ಲ ಕಲಾವಿದೆಯನ್ನ ನೋಡ್ತಿದ್ದಾಗ ಪಾ ಅಯ್ಯೋ ಅನಿಸ್ತಾ ಇತ್ತು ಆ ಡ್ಯಾನ್ಸರ್ಸ್ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂದ್ರೆ ನನಗೆ ಯಪ್ಪಾ ಅಂತ ಅನಿಸ್ಬಿಡ್ತು ನಾನು ಸಂಜೆಗೌಡರು ಇದ್ರು ಎದ್ ನಿಂತ್ಕೊಂಡು ಚಪಾಳೆ ಹೊಡೆದ್ವಿ ಅದಕ್ಕೆ